ಮೂವತ್ತು ದಿನಗಳಲ್ಲಿ ಎಂಟು ಭಯೋತ್ಪಾದಕ ಸಂಚುಗಳು ವಿಫಲ. ಮೌನವಾಗಿಯೇ ಬಹುದೊಡ್ಡ ದುರಂತವನ್ನ ತಪ್ಪಿಸಿದ ಭಾರತದ ಭದ್ರತಾ ಸಂಸ್ಥೆಗಳು. ಭದ್ರತಾ ವೈಫಲ್ಯವೆಂದು ಟೀಕಿಸಿದ ವಿಪಕ್ಷಗಳ ಬಾಯಿ ಮುಚ್ಚಿಸಿದ ಪತ್ರಿಕಾ ವರದಿಗಳು. ದೆಹಲಿಯಲ್ಲಿ ನಿನ್ನೆ ನಡೆದ ಭೀಕರ ಸ್ಫೋಟದ ಬಳಿಕ ಅನೇಕ ಎಡಪಂಥೀಯ ಒಕ್ಕೂಟಗಳು ಇದು ಕೇಂದ್ರ ಸರ್ಕಾರ ಹಾಗೂ ಗುಪ್ತಚರ ಸಂಸ್ಥೆಗಳ ವೈಫಲ್ಯದಿಂದ ಉಂಟಾಗಿದೆ ಎಂಬುದಾಗಿ ಗಂಭೀರ ಆರೋಪವನ್ನ ಮಾಡುತ್ತಿದ್ದು ರಾಷ್ಟ್ರೀಯ ಚರ್ಚೆಗೆ ಕಾರಣವಾಗಿದೆ. ಆದರೆ ರಾಷ್ಟ್ರೀಯ ಚರ್ಚೆಯು ಒಂದೇ ದಿನದ ಹಿಂಸಾತ್ಮಕ ಘಟನೆಯ ಮೇಲೆ ಕೇಂದ್ರೀಕರಿಸಿದ್ದರೂ ಭಾರತದ ಭದ್ರತೆ ಮತ್ತು ಗುಪ್ತಚರ ಸಂಸ್ಥೆಗಳು ಭಯೋತ್ಪಾದನೆಯ ವಿರುದ್ಧ ಮೌನ ಮತ್ತು ದಣಿವರಿಯದ ಯುದ್ಧವನ್ನು ನಡೆಸುತ್ತಿವೆ ಎಂಬುದಕ್ಕೆ ಸಾಕಷ್ಟು ನಿದರ್ಶನಗಳು ನಮ್ಮ ಮುಂದೆ ಇದ್ದು, ಅದರಲ್ಲಿ ಪ್ರಮುಖವಾಗಿ ಕಳೆದ ಮೂವತ್ತು ದಿನಗಳಲ್ಲಿ ಕನಿಷ್ಠ ಎಂಟು ಪ್ರಮುಖ ದಾಳಿಗಳನ್ನು ಗುಪ್ತಚರ ಸಂಸ್ಥೆಗಳ ಮಾಹಿತಿಯ ಮೇರೆಗೆ ತಡೆಗಟ್ಟಿವೆ ಎಂಬುದು ಬೆಳಕಿಗೆ ಬಂದಿದೆ. ತೆರೆಮರೆಯಲ್ಲಿ ದೆಹಲಿ ಪೊಲೀಸ್ ವಿಶೇಷ ಘಟಕ, ಬಹುರಾಜ್ಯಗಳ ಭಯೋತ್ಪಾದನಾ ನಿಗ್ರಹ ದಳಗಳು ಮತ್ತು ಕೇಂದ್ರ ಗುಪ್ತಚರ ಘಟಕಗಳ ಸಂಘಟಿತ ಪ್ರಯತ್ನಗಳು ಐಸಿಸ್, ಅಲ್ ಖೈದಾ, ಜೈಷ್ ಎ ಮೊಹಮ್ಮದ್, ತೆಹ್ರಿಕ್ ಎ ತಾಲಿಬಾನ್ ಪಾಕಿಸ್ತಾನ ಮತ್ತು ಬಬ್ಬರ್ ಖಾಲ್ಸಾ ಇಂಟರ್ನ್ಯಾಷನಲ್ಗೆ ಸಂಬಂಧಿಸಿದ ಬಹು ಭಯೋತ್ಪಾದಕ ಮಾಡ್ಯೂಲ್ಗಳನ್ನು ಸದ್ದಿಲ್ಲದೆ ತಟಸ್ಥಗೊಳಿಸಿದ್ದು ಭಾರತದಲ್ಲಿ ಸಂಭವಿಸಬಹುದಾಗಿದ್ದ ಭೀಕರ ದಾಳಿ ಹಾಗೂ ಸಾವು ನೋವುಗಳನ್ನು ತಪ್ಪಿಸಿದೆ. ದೆಹಲಿ ಮಾದರಿಯಲ್ಲಿ ಇಡೀ ದೇಶದಾದ್ಯಂತ ಸ್ಫೋಟ ನಡೆಸಲು ಪ್ಲಾನ್ ಕೂಡ ರೂಪಿಸಲಾಗಿತ್ತಾ ಎಂಬ ಅನುಮಾನ ವ್ಯಕ್ತವಾಗಿದ್ದು, ಕಳೆದ ಮೂವತ್ತು ದಿನಗಳ ಬೆಳವಣಿಗೆ ಬೆಚ್ಚಿ ಬೀಳಿಸುವಂತಿದೆ. ಜಲಂಧರ್ನಲ್ಲಿ ಬಬ್ಬರ್ ಖಾಲ್ಸಾ ಟೆರರ್ ಮಾಡ್ಯೂಲ್ ನಾಶ. ಮಹತ್ವದ ಬೆಳವಣಿಗೆಯಲ್ಲಿ ಅಕ್ಟೋಬರ್ ಒಂಬತ್ತರಂದು Punjab counter intelligence wing Babbar Khalsa ಇಂಟರ್ನ್ಯಾಷನಲ್ನ ಇಬ್ಬರು ಕಾರ್ಯಕರ್ತರನ್ನ ಬಂಧಿಸಿತು ಮತ್ತು ಜಲಂಧರ್ನಲ್ಲಿ ರಿಮೋಟ್ ಕಂಟ್ರೋಲ್ನೊಂದಿಗೆ ಎರಡೂವರೆ ಕೆಜಿ ಆರ್ಡಿಎಕ್ಸ್ ಅಳವಡಿಸಲಾದ ಐಇಡಿಯನ್ನು ವಶಪಡಿಸಿಕೊಂಡಿತು. ನಗರ ವಿಶ್ವವಿದ್ಯಾಲಯ ಕೋಶಗಳಿಂದ ಗಡಿ ಕಳ್ಳಸಾಗಣೆ ಮಾರ್ಗಗಳವರೆಗೆ ಎನ್ಕ್ರಿಪ್ಟ್ ಮಾಡಿದ ಚಾಟ್ ರೂಮ್ಗಳಿಂದ ಮಸೀದಿಗಳು ನೇಮಕಾತಿ ಕೇಂದ್ರಗಳಾಗಿ ಮಾರ್ಪಟ್ಟಿವೆ. ಭಾರತದ ಭದ್ರತಾ ಸಂಸ್ಥೆಗಳು ದೇಶದ ಗಡಿಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಂಕೀರ್ಣ ಮತ್ತು ವಿಕಸಿಸುತ್ತಿರುವ ಭಯೋತ್ಪಾದಕ ಜಾಲವನ್ನು ಪತ್ತೆ ಹಚ್ಚಿವೆ. ಪಂಜಾಬ್ನಲ್ಲಿ ಗಡಿಯಾಚೆಗಿನ ಶಸ್ತ್ರಾಸ್ತ್ರ ಮತ್ತು ಮಾದಕ ವಸ್ತು ಕಳ್ಳಸಾಗಣೆ ಮಾಡ್ಯೂಲ್ ಪತ್ತೆ. ಅಕ್ಟೋಬರ್ ಹದಿನೈದರಂದು ಅಮೃತಸರದಲ್ಲಿ ಪಂಜಾಬ್ ಪೊಲೀಸರು ಪಾಕಿಸ್ತಾನದೊಂದಿಗೆ ನೇರ ಸಂಪರ್ಕ ಹೊಂದಿರುವ ಗಡಿಯಾಚೆಗಿನ ಶಸ್ತ್ರಾಸ್ತ್ರ ಮತ್ತು ಮಾದಕ ವಸ್ತು ಜಾಲವನ್ನು ಪತ್ತೆ ಹಚ್ಚಿ ಮೂವರು ಶಂಕಿತರನ್ನ ಬಂಧಿಸಿದ್ದು, ಅವರಿಂದ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಳ್ಳಲಾಗಿತ್ತು. ವಶಪಡಿಸಿಕೊಂಡ ಪಿಸ್ತೂಲ್ಗಳಲ್ಲಿ ಹತ್ತು ಪಿಸ್ತೂಲ್ಗಳು, ಗ್ಲಾಕ್ ನೈನ್ ಎಂಎಂ ಮತ್ತು Chinese zero point three zero calibre ಮಾದರಿಗಳು ಸೇರಿದಂತೆ ಮತ್ತು ಐನೂರು ಗ್ರಾಂ ಅಫೀಮು ಸೇರಿವೆ. ಪಾಕಿಸ್ತಾನ ಮೂಲದ ಸಿಂಡಿಕೇಟ್ಗಳು ಸ್ಥಳೀಯ ಜಾಲಗಳನ್ನು ಶಸ್ತ್ರಸಜ್ಜಿತಗೊಳಿಸಲು ಡ್ರೋನ್ಗಳ ಮೂಲಕ ಭಾರತಕ್ಕೆ ಶಸ್ತ್ರಾಸ್ತ್ರಗಳನ್ನು ಕಳ್ಳಸಾಗಣೆ ಮಾಡಲಾಗುತ್ತಿತ್ತು ಎಂದು ಈ ತನಿಖೆಯಲ್ಲಿ ಬಯಲಾಗಿತ್ತು. ಆಂಧ್ರಪ್ರದೇಶ ಪೊಲೀಸರಿಂದ ಜೈಷೆ ಕಾರ್ಯಕರ್ತರ ಬಂಧನ. ಅಕ್ಟೋಬರ್ ಹದಿನೇಳರಂದು ಆಂಧ್ರಪ್ರದೇಶ ಪೊಲೀಸರು ಉತ್ತರ ಪ್ರದೇಶ ಮತ್ತು ಮಹಾರಾಷ್ಟ್ರದ ಶ್ರೀ ಸತ್ಯಸಾಯಿ ಜಿಲ್ಲೆಯಲ್ಲಿ ಪಾಕಿಸ್ತಾನದ ಜೈಷ್ ಎ ಮೊಹಮ್ಮದ್ ಕಾರ್ಯಕರ್ತರೊಂದಿಗೆ ಸಂಪರ್ಕ ಹೊಂದಿದ್ದ ಇಬ್ಬರನ್ನ ಬಂಧಿಸಿದರು. ಅವರು ಜೈಷ್ ಎ ಮೊಹಮ್ಮದ್ನ ವಾಟ್ಸ್ಆಪ್ ಗ್ರೂಪ್ ಮತ್ತು ಚಾನೆಲ್ಗಳ ಸಕ್ರಿಯ ಸದಸ್ಯರಾಗಿದ್ದು, ಭಾರತದ ವಿರುದ್ಧ ಯುದ್ಧ ನಡೆಸಲು ಯುವಕರನ್ನ ಮೂಲಭೂತವಾದಿಗಳನ್ನಾಗಿ ಮಾಡಲು ಮತ್ತು ಪಾಕಿಸ್ತಾನದಲ್ಲಿ ಮಿಲಿಟರಿ ತರಬೇತಿ ಪಡೆಯಲು ಯೋಜಿಸುತ್ತಿದ್ದರು ಎಂದು ಎಸ್ಪಿ ಹೇಳಿದರು.
ಐಸಿಸ್ ಫಿದಾಯಿನ್ ಮಾಡ್ಯೂಲ್ ಭೇದಿಸಿದ ದೆಹಲಿ ಪೊಲೀಸ್. ಅಕ್ಟೋಬರ್ ಇಪ್ಪತ್ನಾಲ್ಕರಂದು ದೆಹಲಿ ಪೊಲೀಸ್ ವಿಶೇಷ ಘಟಕವು ಫಿದಾಯಿನ್ ಅಂದ್ರೆ ಆತ್ಮಹತ್ಯಾ ದಾಳಿ ತರಬೇತಿಗೆ ಒಳಗಾಗುತ್ತಿದ್ದ ಅದ್ನಾನ್ ಎಂಬ ಇಬ್ಬರು ಐಸಿಸ್ ನೇಮಕಾತಿದಾರರನ್ನ ಬಂಧಿಸಿತು. ನಿರ್ದಿಷ್ಟ ಗುಪ್ತಚರ ಮಾಹಿತಿಯ ಮೇರೆಗೆ ಪೊಲೀಸ್ ತಂಡಗಳು ದೆಹಲಿಯ ಸಾದಿಕ್ ನಗರ ಮತ್ತು ಭೋಪಾಲ್ನಲ್ಲಿ ಏಕಕಾಲದಲ್ಲಿ ಕಾರ್ಯಾಚರಣೆಗಳನ್ನು ನಡೆಸಿದವು. ಈ ಇಬ್ಬರು ರಾಜಧಾನಿಯಲ್ಲಿ ಪ್ರಮುಖ ಭಯೋತ್ಪಾದಕ ದಾಳಿಯನ್ನು ಯೋಜಿಸುತ್ತಿದ್ದಾರೆ ಎಂದು ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿತ್ತು. ಹಲವಾರು ಎಲೆಕ್ಟ್ರಾನಿಕ್ ಸಾಧನಗಳು ಮತ್ತು ಸಂವಹನ ದಾಖಲೆಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಇದು ವಿದೇಶಿ ಐಸಿಸ್ ನಿರ್ವಾಹಕರೊಂದಿಗೆ ಸಮನ್ವಯವನ್ನು ಸೂಚಿಸುತ್ತದೆ. ಯುಎಪಿಎ ಅಡಿಯಲ್ಲಿ ಅಲ್ ಖೈದಾ ಸಂಬಂಧಿತ ಟೆಕ್ಕಿಯ ಬಂಧನ. ಅಕ್ಟೋಬರ್ ಇಪ್ಪತ್ತೆಂಟರಂದು ಮಹಾರಾಷ್ಟ್ರ ಪೊಲೀಸರು ಅಲ್ ಖೈದಾ ಸಂಬಂಧಿತ ಟೆಕ್ಕಿ ಯುವಕನನ್ನ ಪುಣೆಯಲ್ಲಿ ಯುಎಪಿಎ ಅಡಿಯಲ್ಲಿ ಬಂಧಿಸಿದರು. ಯುಎಪಿಎ ಅಡಿ ಪ್ರಕರಣ ದಾಖಲಿಸಲಾಯಿತು. ಜುಬೈರ್ ರಾಷ್ಟ್ರ ವಿರೋಧಿ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಮಹಾರಾಷ್ಟ್ರ ಮತ್ತು ಇತರ ನಗರಗಳಲ್ಲಿ ಭಯೋತ್ಪಾದಕ ದಾಳಿಗಳನ್ನು ಯೋಜಿಸುತ್ತಿದ್ದಾರೆ ಎಂದು ಪೊಲೀಸರು ನ್ಯಾಯಾಲಯಕ್ಕೆ ತಿಳಿಸಿದ್ದರು. ರಾಜಸ್ಥಾನ ಎಟಿಎಸ್ನಿಂದ ಶಂಕಿತ ಮೌಲ್ವಿಯ ಬಂಧನ. ನವೆಂಬರ್ ಏಳರಂದು ರಾಜಸ್ಥಾನದ ಎಟಿಎಸ್ ತೆಹ್ರೀಕ್ ಎ ತಾಲಿಬಾನ್ ಪಾಕಿಸ್ತಾನ್ ಜೊತೆ ಸಂಪರ್ಕ ಹೊಂದಿದ್ದ ಆರೋಪದ ಮೇಲೆ ಜಾಲೂರ್ನ ಮೌಲ್ವಿ ಒಸಾಮಾ ಉಮರ್ನನ್ನ ಬಂಧಿಸಿತ್ತು. ಆತ ಯುವಕರನ್ನ ಮೂಲಭೂತವಾದಿಗಳನ್ನಾಗಿ ಮಾಡುತ್ತಿದ್ದ. ಕಳೆದ ನಾಲ್ಕು ವರ್ಷಗಳಿಂದ ಅಫ್ಘಾನಿಸ್ತಾನ ಮೂಲದ ಭಯೋತ್ಪಾದಕ ಸಂಘಟನೆಯ ಉನ್ನತ ಕಮಾಂಡರ್ಗಳೊಂದಿಗೆ ಸಂಪರ್ಕದಲ್ಲಿದ್ದ ಎಂದು ವರದಿಯಾಗಿದೆ. ಗುಜರಾತ್ ಎಟಿಎಸ್ನಿಂದ ಭಯೋತ್ಪಾದಕ ವೈದ್ಯ ಸೇರಿ ಮೂವರ ಬಂಧನ. ನವೆಂಬರ್ ಒಂಬತ್ತರಂದು ಅಹಮದಾಬಾದ್ನಲ್ಲಿ ಭಾರತದಾದ್ಯಂತ ಸಂಘಟಿತ ಭಯೋತ್ಪಾದಕ ದಾಳಿಗಳನ್ನು ಯೋಜಿಸುತ್ತಿದ್ದ ಮೂವರು ಐಸಿಸ್ ಕಾರ್ಯಕರ್ತರನ್ನ ಗುಜರಾತ್ ಎಟಿಎಸ್ ಬಂಧಿಸಿದೆ. ಶಸ್ತ್ರಾಸ್ತ್ರ ವಿನಿಮಯಕ್ಕಾಗಿ ಗುಜರಾತ್ಗೆ ಆಗಮಿಸಿದ ಆಂಧ್ರಪ್ರದೇಶದ ಡಾಕ್ಟರ್ ಅಹಮದ್ ಮೊಹಿಯುದ್ದೀನ್ ಸೈಯದ್ ಹಾಗೂ ಉತ್ತರ ಪ್ರದೇಶ ಮೂಲದ ನಿವಾಸಿಗಳಾದ ಆಜಾದ್ ಸುಲೇಮಾನ್ ಶೇಖ್ ಮತ್ತು ಮೊಹಮ್ಮದ್ ಸುಹೈಲ್ ಎಂಬುವರನ್ನ ಗುಜರಾತ್ ಎಟಿಎಸ್ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದು, ವಿಚಾರಣೆ ವೇಳೆ ಆಂಧ್ರಪ್ರದೇಶದ ವೈದ್ಯ ಅಹಮದ್ ಮೊಹಿಯುದ್ದೀನ್ ಸೈದ್ ಚೀನಾದಿಂದ ಎಂಬಿಬಿಎಸ್ ಪದವಿ ಪಡೆದಿದ್ದು, ರಿಸಿನ್ ಅನ್ನುವ ಅತ್ಯಂತ ಮಾರಕ ವಿಷವನ್ನ ಈತ ತಯಾರಿಸುತ್ತಿದ್ದ ಎಂಬುದು ಬಯಲಾಗಿದೆ. ಬಂಧಿತ ಮೂವರು ಶಂಕಿತರು ಎರಡು ಪ್ರತ್ಯೇಕ ಭಯೋತ್ಪಾದಕ ಘಟಕಗಳಿಗೆ ಸೇರಿದವರು ಮತ್ತು ದಕ್ಷಿಣ ಮತ್ತು ಉತ್ತರ ಭಾರತಕ್ಕೂ ವಿಸ್ತರಿಸಿರುವ ಸಂಪರ್ಕಗಳನ್ನು ಹೊಂದಿದ್ದರು ಎಂದು ಮೂಲಗಳು ಬಹಿರಂಗಪಡಿಸಿವೆ. ಅವರ ಸೆರೆ ಹಿಡಿಯುವಿಕೆಯು ರಾಷ್ಟ್ರವ್ಯಾಪಿ ಭೀತಿಯನ್ನು ಬಿತ್ತಲು ವಿನ್ಯಾಸಗೊಳಿಸಲಾದ ಏಕಕಾಲದಲ್ಲಿ ದಾಳಿಗಳನ್ನು ಅಡ್ಡಿಪಡಿಸಿತು. ಈ ವರ್ಷದ ಆರಂಭದಲ್ಲಿ ಗುಜರಾತ್ ಎಟಿಎಸ್ ಭಾರತೀಯ ಉಪಖಂಡದ ಅಲ್ ಖೈದಾ ಭಯೋತ್ಪಾದಕ ಸಂಘಟನೆಯ ಐದು ಸದಸ್ಯರನ್ನ ಬಂಧಿಸಿತು. ಇದರಲ್ಲಿ ಬೆಂಗಳೂರಿನ ಮಹಿಳೆಯರೊಬ್ಬರು ಪಾಕಿಸ್ತಾನಿ ಹ್ಯಾಂಡ್ಲರ್ಗಳೊಂದಿಗೆ ಸಂಪರ್ಕ ಹೊಂದಿರುವ ಆನ್ಲೈನ್ ಭಯೋತ್ಪಾದಕ ಮಾಡ್ಯೂಲ್ ಅನ್ನು ನಿರ್ವಹಿಸುತ್ತಿದ್ದರು ಎಂದು ಆರೋಪಿಸಲಾಗಿದೆ. ಫರೀದಾಬಾದ್ನಲ್ಲಿ ಭಾರೀ ಪ್ರಮಾಣದ ಸ್ಫೋಟಕಗಳ ವಶ. ನವೆಂಬರ್ ಹತ್ತರಂದು ಫರೀದಾಬಾದ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರ ಪೊಲೀಸರು ಹಾಗೂ ಹರಿಯಾಣ ಪೊಲೀಸರ ಜಂಟಿ ಕಾರ್ಯಾಚರಣೆಯನ್ನು ನಡೆಸಿ ಎರಡು ಸಾವಿರದ ಒಂಬೈನೂರು ಕೆಜಿ ಬಾಂಬ್ ಸಾಮಗ್ರಿ, ಮುನ್ನೂರ ಅರವತ್ತು ಕೆಜಿ ಅಮೋನಿಯಂ ನೈಟ್ರೇಟ್ ಸೇರಿದಂತೆ ಭಾರೀ ಪ್ರಮಾಣದ ಸ್ಫೋಟಕವನ್ನು ವಶಪಡಿಸಿಕೊಂಡಿದೆ. ಇದು ಇತ್ತೀಚಿನ ವರ್ಷಗಳಲ್ಲಿ ಅತ್ಯಂತ ಮಹತ್ವದ ಭಯೋತ್ಪಾದಕ ಚೇತರಿಕೆಗಳಲ್ಲಿ ಒಂದಾಗಿದೆ. ಇನ್ನು ಕಳೆದ ಮೂವತ್ತು ದಿನಗಳಲ್ಲಿ ಪಂಜಾಬ್, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ, ಗುಜರಾತ್, ಜಮ್ಮು ಕಾಶ್ಮೀರ, ಹರಿಯಾಣದಲ್ಲಿ ಹಲವು ಉಗ್ರರ ಬಂಧನಗಳು ನಡೆದಿವೆ. ಭಾರತದಲ್ಲಿ ಜಿಹಾದಿ ಸ್ಲೀಪರ್ ಸೆಲ್ಗಳು ಸಕ್ರಿಯವಾಗಿರುವ ಸೂಚನೆಗಳು ಇದಾಗಿದ್ದು, ಇದರಲ್ಲಿ ಉನ್ನತ ವಿದ್ಯಾಭ್ಯಾಸ ಪಡೆದ ಡಾಕ್ಟರ್, ಟೆಕ್ಕಿಗಳು ಶಾಮೀಲಾಗಿದ್ದಾರೆ. ಭದ್ರತಾ ಪಡೆಗಳ ಮುಂಜಾಗ್ರತೆಯಿಂದಾಗಿ ಹಲವು ಸಂಚುಗಳು ವಿಫಲವಾಗಿರುವುದನ್ನು ದೇಶದ ಜನತೆ ಮರೆಯಬಾರದು.